ರೋಡ್ ಕ್ಲೀನ್ ಉಂಟಲ್ಲ. ಹಾ, ಮುರನಿದ ಐಶ್ವರ್ಯ ರೈ.
ಎಷ್ಟು ಬಚ್ಚ ಬಚ್ಚ ಉಂಟು ನೋಡಿ. ಇಲ್ಲಿ ಬನ್ನಿ, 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 ನನ್ನ ಹಿಂದೆ ಬನ್ನಿ.
ಹಾ, ಹೋಗಿ ಹೋಗಿ.
ನಾಲ್ ನಾಲ್ ತಾಗುಡು.
ಅಣ್ಣ ಒಂಜಿಲ ಕೊರ್ಪುಜಿ.
ಈಗ ನಡ್ಕೊಂಡು ಹೋಗ್ತಿದ್ದೇವೆ. ಇಲ್ಲಿ ತನಕ ಕಾರಲ್ಲಿ ಬಂದು ವೇಸ್ಟ್. ನಡಿಬೇಕು ನಡಿಬೇಕೆ ಅಲ್ಲ ಎತ್ತುಂಡು. ಇವರು ಈಗ ಸಹ ಇವರಿಗೆ ಬಾಯಲ್ಲಿ ನೀರು ಬರ್ತುಂಟು. ಕೊಟ್ಟರೆ ಇನ್ನೂ ಸಹ ತಿಂತಿದ್ರು.
ಒಂದು ನಿಮಿಷ, ನುಂಗುವೆ. ಸೂಪರ್ ಇತ್ತನು, ಸೂಪರ್ ಇತ್ತನು.
ನಡ್ಕೊಂಡು ಹೋಗ್ತಿದ್ದೇವೆ. ಖುಷಿ ಅಣ್ಣ.
ಪಂಡಿದೆ ವಲ್ತ ಬೈಕ್.
ಒಳ್ಳೆ ಸಂಜು.
ಸಂಜು.
ಅದು ದೊಂಬು ಹೊಂಡ.
ಮಿಸ್ಟರ್ ಸಂಜಯ್ ಕುಮಾರ್ ಡಿಸೋಜ.
ಸರಿ, ಡಿಸೋಜ ಮಂತೀರ್.
ಪೆಪ್ಪರೆ ಪೆರ್ರೆ ಪೆರ್ರೆ ಪೆರ್ರೆ.
ನಡ್ಕೊಂಡು ಹೋಗ್ತಿದ್ದೇವೆ. ಇನ್ನು ಕೂಡ ತುಂಬ ನಡಿಲಿಕ್ಕುಂಟು. ಇದು ವ್ಲಾಗ್ ಎರಡು ಪಾರ್ಟ್ ಎರಡು ಆಗ್ತದ ಅಂತ. ಸೊ ತುಂಬ ಕಂಟೆಂಟ್ ಸಿಕ್ತಿಲ್ಲಿ ಬಂದು. ನೋಡಿ, ಗುಡ್ಡೆಯಲ್ಲಿ ನಡ್ಕೊಂಡು ಹೋಗ್ತಿದ್ದೇವೆ.
ಇಲ್ಲಿ ನೋಡಿ, ನಾನು ಇಲ್ಲಿ ನೋಡಿ, ಇಲ್ಲಿ.
ನೋಡಿ, ರೋಡ್ ಹೇಗೆ ಚಂದ ಉಂಟು, ಕ್ಲೀನ್ ಉಂಟು ರೋಡು ಅಲ್ಲ ಚಂದಕ್ಕ? ರೋಡ್ ಕ್ಲೀನ್ ಉಂಟಲ್ಲ. ಅವ ನೋಡಿ, ಪುಂಡಿ ಬೇಯಿಸ್ಕೊಂಡೇ ಬರುದು ಯಾವಾಗ ನೋಡಿದ್ರೆ ಸಹ. ಹಾ, ಅಲ್ಲಿ ನೋಡಿ, ಒಂದು ವೆಹಿಕಲ್ ನಿಂತ ಸ್ಟೈಲ್ ನೋಡಿ. ಫುಲ್ಲು ವೆಹಿಕಲ್ ಎಷ್ಟು ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ. ಹಾಗಾದ್ರೆ ಜನ ಎಷ್ಟಿರ್ಬೋದು ಇನ್ನು? ಇಲ್ಲೇ ಎಷ್ಟು ವೆಹಿಕಲ್ ಇದ್ರೆ ಜನ ಎಷ್ಟಿರ್ಬೋದು?
ಹಲೋ. ಇಲ್ಲಿ ಕೇಳುವುದಿಲ್ಲ ಮಾರ್ರೆ.
ನಾವು ಜಾತ್ರೆಯಲ್ಲಿ ರೀಚ್ ಆದ್ವಿ. ಫಸ್ಟಿಗೆ ಒಂದು ಐಸ್ ಕ್ರೀಮ್ ಇದು ಗಾಡಿ ಸಿಕ್ಕಿದೆ ಎಂಟ್ರಿಯಲ್ಲಿ. ಉಲ್ಲಾಸ್ ಇದ್ದಾರೆ. ಬೇಕಾ? ಆ? ತಗೊಳ್ಳಿ, ಮಗುವಿಗೆ ಬ್ಯಾಟ್ ಆಡ್ಲಿಕ್ಕೆ ಆಗ್ತದೆ. ಆ? ಅಪ್ಪುಗ ಸಂಜು ನೋಡಿ, ಫುಲ್ ಹುಡುಗಿಯರದ್ದೇ ಕೊಳ್ತಿದ್ದಾನೆ ಅಲ್ಲ, ಹುಡುಗಿಯರದೆಲ್ಲ. ಇಲ್ಲಿದ್ದಾನೆ, ಒಂಗಿಕೊಂಡು ಒಂಗಿಕೊಂಡಿದ್ದಾನೆ ಇಲ್ಲಿ. ಮಂತದಲ್ಲನಾ? ಹಾ, ಮುರನಿದ ಐಶ್ವರ್ಯ ರೈ.
ನಮ್ಗಿಂತ ಮುಂಚೆ ಬಂದಿದ್ದಾನೆ, ಯಾಕೆ ಗೊತ್ತುಂಟಾ? ಅವನ ಅಮ್ಮ ಇದ್ರು ಅದಕ್ಕೆ. ಅಮ್ಮ ಇದ್ರು ಅಂತ ಇವನು ಮುಂದೆ ಬಂದದ್ದು. ಅಮ್ಮನೊಟ್ಟಿಗೆ ಆಗುದಿಲ್ಲ ಹೋಗ್ಲಿಕ್ಕೆ. ಹ? ಅಜ್ಜಿ. ಅಬ್ಬ ಏನು ಪಾಪ. ಇದು ಮಾತಾಡ್ತಿದ್ದಾರೆ ಕಳ್ಳಿ. ಲೆತ್ತಿಯೋಗ ದಾರ ದೆತ್ತು ಕೊರಡು. ಬೈ ಬೈ. ಧರ್ಮಕ್ಕೆ ತಕೊಂಡು ತಿನ್ನುದಾಯ್ತಾ? ಅವನು ಧರ್ಮಕ್ಕೆ ತಿಂತಿದ್ದಾನೆ.
ತುಂಬಾ ತುಂಬಾ ದ್ರಾಕ್ಷಿ ಉಂಟು, ಎಲ್ಲ ಒಂದೊಂದು ಎರಡು ಕೊಡ್ತಾ ಇದ್ದಾರೆ ಟೇಸ್ಟಿಗೆ. ಹಾಗೆ ಹಾಗೆ ನೋಡಿ ಎಷ್ಟು ಚಂದ ಉಂಟು ನೋಡಿ, ಪಚ್ಚ ಪಚ್ಚ
ನೀವೆಷ್ಟು ಮಾತಾಡಿದ್ರು ಕೇಳುದಿಲ್ಲ.
ನೋಡಿ, ಎಷ್ಟು ಪಚ್ಚ ಪಚ್ಚ ಉಂಟು ನೋಡಿ. ನೋಡಿ, ಇಲ್ಲಿ ಬನ್ನಿ, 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 ಇಲ್ಲಿ ಬನ್ನಿ, ನನ್ನ ಹಿಂದೆ ಬನ್ನಿ, ಬನ್ನಿ.
ಹಾ, ಹೋಗಿ ಹೋಗಿ ತಕೊಳ್ಳಿ ಮತ್ತೆ.
ಇಲ್ಲಿ ನೋಡಿ, ಸಂಜೆ ಸಂಜೆ ನೋಡಿ ಹೋಗುದು, ಅದಕ್ಕೆ ದ್ರಾಕ್ಷಿಗೆ ಹೋಗುದು.
ಬೇಕಾ ಬೇಕಾ? ಧರ್ಮೋದಿಕಣ ತಿನ್ಪಾರದ ಒಕ. ಕತಾರ್ ಫ್ರಮ್ ಸ್ಟಾಪ್ ಆಗುದು ಹೋಗ್ಲಿಕ್ಕೆ ಇವರಾಯ್ತಾ? ಅಲ್ಲ, ಅಲ್ಲಲ್ಲಿ ಸ್ಟಾಪ್ ಆಗುದು ಹೋಗ್ಲಿಕ್ಕೆ. ರಡ್ಡು ನೆರಡು. ಹಾ, ಪೋಯ್ ಪೋಯ್ ಉಂಟಲ್ಲ ದೇಯ ಇಂದಾಗ್ಲು ಪೋಯಿನೆ ಸತ್ಯ ಪೋಯಿರು. ಸ್ಪಾನ್ಸರ್ ಅವ ಕಿರಣ್ ಜ್ಯೂಸಿಗೆ ಬಂದು ಕೂತಿದ್ದಾರೆ. ಹಾ. ನೋಡಿ, ಜ್ಯೂಸ್ ಸ್ಪಾನ್ಸರ್ ಕಿರಣ್ ಆಯ್ತಾ? ಓ, ಅಲ್ಲಿ ಜುಟ್ಟಿನವನಿದ್ದಾನಲ್ಲ ಅಲ್ಲಿ.
ಕತಾರ್.
ಇವ್ರದೆಲ್ಲ ಕತಾರೆ. ಸ್ಪಾನ್ಸರ್ ಇವರಾಯ್ತಾ? Thank you, thank you, thank you. ಜ್ಯೂಸಿಗೆ ಖಾಲಿ ಗ್ಲಾಸ್. ಕಿರಣ್ ದೂರ ಹಾಗೆ ನಮ್ಗೆ ಇವತ್ತು ಫುಲ್ ಸ್ಪಾನ್ಸರ್ ಕಿರಣ್ ಅಲ್ವಾ? ಇನ್ನೆಂತುಂಟು, ಇನ್ನೆಂತುಂಟು ಕಿರಣ್? ಇನ್ನೆಂತುಂಟು, ಇನ್ನೆಂತುಂಟು? ಇನ್ನೂ ಸಹ ಉಂಟು. ಚರ್ಮುರಿ, ಲೈಮ್ ಸೋಡಾ ಮತ್ತೆ ತುಂಬ ಉಂಟು. ಇವನ ಲೆಕ್ಕದಲ್ಲಿ ಎಂತ ಸಹ ಇಲ್ಲ.
ಗೋಬಿ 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 ಗೋಬಿ.
ತಕೊಳ್ಳುದಿಲ್ಲ, ನೋಡುದು ಮಾತ್ರ ಅಂತ ಅಲ್ಲ, ನೋಡುದು ಮಾತ್ರ, ತಕೊಳ್ಳುದಿಲ್ವಾ? ಸ್ಪಾನ್ಸರ್. ಬೇಕು ಬೇಕು. ಹಾ, ಸಚಿನ್ ಚರ್ಮುರಿ ವಡ, ಚರ್ಮುರಿ ತಕೊಳ್ತಿದ್ದಾರೆ ಸ್ಪಾನ್ಸರ್ ಇವತ್ತಿನ ಚರ್ಮುರಿ ಸ್ಪಾನ್ಸರ್, ಚರ್ಮುರಿ ಸ್ಪಾನ್ಸರ್. ಚಂದಕ್ಕೆ ತೊಲ್ನೆ.
ನಮ್ಮ ಕಿರಣ್ ಕುಮಾರ್ ಅನಂತಾಡಿ ಇವರು.
ಕಡ್ಲೆಗಾಲುವೆ, ಮಲ್ಲ ಕಡ್ಲೆಗಾಲುವೆ.
ಇಂಚಿನ ಸುಮಾರು ಕಡ್ಲೆ ಮಕ್ಕಳ ಇಲ್ಲ ಉಂಟು. ಇಂಚಿನ ಸುಮಾರು ಕಡ್ಲೆ ಮಕ್ಕಳ ಇಲ್ಲ ಉಂಟು jaatre.
Bus bus.
ಈ ಜನ ಉಲ್ಲೇರು ಮೇಗ್ ನಾಲ್ ನಾಲ್ ತಾಗುನು.
ಅಣ್ಣ ಒಂಜಿನ ಕೊರ್ಪುಜಿ.
ಒಂಜಿಲ ಬರ್ಪುಜಿ. ನಾಲ್ ನಾಲ್ ರಾತ್ರಿ ಬಗೆಲ್, ನಾಲ್ ನಾಲ್ ರಾತ್ರಿ ಬಗೆಲ್ ಬಾತಿರ್ವಿ.
ಒಂಜಿ ಒಂಜೇ ಒಂಜಿ ಕೊರ್ಪುಜಿ, ಒಂಜಿಲ ಕೊರ್ಪುಜಿ.
ಒಂಜಿಲಂಕ್ ನಾ ಪಾತೆರ್ ಬಂದು.
ನಾ ಪಾತೆರ ಒಂದು ಕೊರ್ಪುಜಿ, ಒರಿಯೇ ಪಾತೆರ ಬೊಂಡ.
ನಾಲೆಟ್ಟು ಒರಿಯೇ ಬಾತಿರ್ವಿ. ಹರಿ ಹರಿ ಹರಿ.
ಹೀಗಿದ್ದರೆ ಇವನ ಇದು ಯಾರು, ಇದು ಯಾರು ಇಷ್ಟೆಲ್ಲ?
ಇವನ ಇದಕ್ಕೆ ಹೊಣೆ ಯಾರು?
ಹೊಣೆ ಯಾರು?
ಇವನ ಇದಕ್ಕೆ ಹೊಣೆ ಯಾರು?
ಚಿಚ್ಚು ಮೇನ ಪೊಣ್ಣು ನೆರ್ಪಾಲಿಗೆ ವಿಡಿಯೋ ಮಲ್ತನ ಈಗ ವಿಡಿಯೋ ಬರ್ಬೋದು.
ಅದು ದೊಡ್ಡ ಬಲ.
ಹಾ ಯಾ ಯಾ ಯಾ.
ಶ್ರೀ ಮಹಾದೇವಿ ಮಹಿಳಾ ಮಂಡಳ ಕಬಕ ಪುತ್ತೂರು ಬೆಳ್ಳಿ ಹಬ್ಬದ ಪ್ರಯುಕ್ತ ನೂತನ ಕಟ್ಟಡದ ನಿಧಿ ಸಹಾಯಾರ್ಥ ಲಕ್ಕಿಡಿ.
ಓ ಹೌದಾ?
ಬಂಪರ್ ಬಹುಮಾನ ಹೋಂಡಾ ಡಿಯೋ, ಪ್ರಥಮ ಹೀರೋ ಸೈಕಲ್, ದ್ವಿತೀಯ ಗ್ರೈಂಡರ್, ತೃತೀಯ ಮಿಕ್ಸಿ.
ಪೂರ ಗೊಬ್ಬುಡೇ ಕಾಸು ಮಲ್ತನೆ, ಗೊಬ್ಬುಡೇ ಕಾಸು ಮಲ್ತನ ಹೊಸದಿಲ್ಲ. ಎಲ್ಲ ಇಸ್ಪೀಟ್ ಆಡಿ ಇಷ್ಟೆಲ್ಲ ಮಾಡಿದ್ದಾನೆ. ಈಗ ಅದರಲ್ಲಿ ವಾಪಸ್ ಹಣ ಹಾಕಿ ಯಾರ್ಯಾರನ್ನು ನಮ್ಮದೇ ವಾಪಸ್ ನಾರಂಭ ಅದಕ್ಕೆ ಹಾಕುದಲ್ಲಿ. ಇವನಿ ಇವನಿ ಬಲ್ಲ ಮಂಜದಲ್ಲಿ ದೊಡ್ಡ ರಸಿಕ. ನನಗೆ ಗರ್ಗೋತ್ಸವ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ನನಗೆ. ಅನಂತಡಿಯಲ್ಲಿ ಯಾರಾದ್ರು
ಅಲ್ಲ, ಅಪ್ಪದ ಕಾವಲಿ ಬೋಡಿಗೆ ಸಚಿನ್ ಸಚಿನ್. ಹಾ.
ಕಣ್ಣು ಕಣ್ಣು ಸರ್ಕ.
ಹಾಕ್ಲ ಬಂದ್ಬಿಡ್ತಾರೆ. ನಮ್ಮ ಊರಿನವರು ಬಂದ್ರು. ತೋತ್ಲೆ. ಕೈ ಮಾತ್ರ ತೋಜುಂಡು. ನೀ ನಳಿನಕ್ಕ ಕೈ ಮಾತ್ರ ತೋಜುಂಡು. ಏ, ಏ, ಏ.
ಚಾಂಬು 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 ಚಾಂಬು.
ಓಂಗುಂಡು.